ಹಸನ್ ಹುಸೈನರ ತಂದೆಯ ಕಥೆಯನ್ನು ಕುಂತು ಕೆಳರಿ ಜನ. ಅಬೂ ತಾಲಿಬರ ಮಗ ಈತನ ಅಲಿ ಅಂತ ಹೆಸರನ್ನು ಪಡುದಾನ ಮುಂದ ಕೇಳರಿನ್ನ.
ಅಲಿ ಅಂತ ಹೆಸರನ್ನ ಪಡೆದಾನ ಮುಂದ ಕೇಳರಿನ್ನ.
ಆ ಮಕ್ಕದೊಳಗ ಹುಟ್ಟಿ ಚಿಕ್ಕವ ಇರುವಾಗ ಮುಸ್ಲಿಮ ಜ್ಞಾನ ಇಸ್ಲಾಮ ಧರ್ಮಕ್ಕ ಸೇರ್ಯಾನ ಮಹಮ್ಮದರ ಪ್ರೀತಿಯ ಗಳಿಶಾನ ಇಜ್ರಾತ ಹೋಗಿದ್ದನ.
ಮಹಮ್ಮದರ ಪ್ರೀತಿಯ ಗಳಶಾನ ಇಜ್ರಾತ ಓದಿದನ.
ಆ ಮಕ್ಕದಲ್ಲಿ ಒಮ್ಮೆ ಬರಗಾಲ ಬಂತು, ಕಷ್ಟವಾಯ್ತು ಜೀವನ. ಮಹಮ್ಮದ ಕರುಕೊಂಡು ಹೋಗ್ಯಾನ, ಅಲಿಯನ್ನ ರಕ್ಷಣೆ ಮಾಡ್ಯಾನ, ಮೆಚ್ಚಾನ ಆತನ ಗುಣ.
ಅಲಿಯನ ರಕ್ಷಣೆ ಮಾಡ್ಯಾನ, ಮೆಚ್ಚಾನ ತನ ಗುಣ.
ಆ ಇಜರಿ ಎರಡನೇ ವರುಷಕ ಮಹಮ್ಮದ ಮಗಳನ್ನು ಕೊಟ್ಟಾನ, ಫಾತಿಮನ್ನ ಮದುವೆಯ ಮಾಡ್ಯಾನ. ಫಾತಿಮಾ ಅಲಿಯವರ ಜೀವನ ಸರಳ ನಡುದ ದಿನ.
ಫಾತಿಮಾ ಅಲಿಯವರ ಜೀವನ ಸರಳ ನಡೆದ ದಿನ.
ಆ ಮುಹಸಿನ್ ಜೈನಬು ಉಮ್ಮು ಕುಲ್ಸುಮು ಹಸನವು ಸೈನ ಐದು ಮಂದಿ ಮಕ್ಕಳಾದರು ಜನನ. ಹಿರಿಯವರು ಹಸನವು ಸೈನ ಮಹಮ್ಮದರಿಗೆ ಪ್ರಾಣ.
ಹಿರಿಯರ ಸೈನ ಓ ಸೈನ ಮಮ್ಮದರಿಗೆ ಪ್ರಾಣ.
ಆ ಮೊಹಮ್ಮದನ ಕಾಲಕ ಮುಸ್ಲಿಮರಿಗೆ ವೈರಿಗಳು ಬಾಳ ಜನ, ಬಾಳ ಸಲ ಲಡಾಯಿ ನಡುದವಿನ್ನ ವೈರಿಗಳನ್ನ ಕಂಡ ತುಂಡ ಮಾಡ್ಯಾನ ಅಲಿ ಬಾಳ ಜಾಣ.
ವೈರಗಳ ಕಂಡ ತುಂಡ ಮಾಡ್ಯಾನ ಅಲೆ ಬಾಳ ಜಾಣ.
ಆ ಉಸ್ಮಾನ್ ಬಿನ್ ಅಪ್ಪಾನ ಕಲೇಪರ ಹತ್ಯೆ ನಡೆದ ಕಾರಣ ಕಲೀಪರು ಇಲ್ದಂಗಾಗ್ಯರಿನ್ನ ನಾಲ್ಕನೇ ಕಲೀಪರ ಸ್ಥಾನ ಖಾಲಿ ಉಳಿತಿನ್ನ.
ನಾಲ್ಕರ ಕಲೀಫರ ಸ್ಥಾನ ಕಾಲಿ ಉಳಿ ತಿನ್ನ.
ಹಾ, ಇಜರಿ 35 ತುಲ್ಲೇಜ್ 15 ಶುಕ್ರವಾರ ದಿನ ಬಹು ಜನರ ಸಮ್ಮತಿ ಪಡುದಾನ. ನಾಲ್ಕನೆಯ ಕಲೀಪ ಹಾಗಾನ ಅಲಿ ಬಾಳ ನಿಪುಣ.
ನಾಲ್ಕನೆಯ ಕಲೀಪ ಜ್ಞಾನ ಅಲೆ ಬಾಳ ನಿಪುಣ.
ಹಾ, ಕವಾರಿಜರು ಒಮ್ಮೆ ಲಡಾಯಿ ಮಾಡಿದರು, ಅವರನ್ನು ಗೆದ್ದಾನ. ವೈರಿಗಳು ಸತ್ತಾರ ಬಾಳ ಜನ, ಉಳಿದವರು ಬಿಡಲಿಲ್ಲ ಕೆಟ್ಟ ಗುಣ, ಸಂಚು ಮಾಡ್ಯಾರ ಜನ.
ಉಳದವರು ಬಿಡಲಿಲ್ಲ ಕೆಟ್ಟ ಗೋಣ, ಸಂಚು ಮಾಡ್ಯಾರ ಜನ.
ಆ ಕವಾರಿಜರು ಅಲಿಯವರನ್ನು ಕೊಲ್ಲುವುದಕ ಕಳಿಶರವ ಭವನ. ಬಿನ್ನು ಮುಲ್ಜಿ ಮಹಂಬುವವನ ಕೈಯೊಳಗ ಖಡ್ಗವ ಇಡುದಾನ, ತಯಾರಾಗಿ ಒಂಟಾನ.
ಕೈ ಒಳಗ ಖಡ್ಗವ ಎಡದಾನ, ತಯಾರಾಗಿ ಹೊಂಟಾನ.
ಆ ನಮಾಜಿಗೋಗ್ಬೇಕಂತ ಹಲಿಯವರು ತಯಾರಾಗಿದ್ದರಿನ್ನ ದೋಷ್ಟ ಬಂಡು ಖಡ್ಗದಿಂದ ತಿವುದಾನ. ತಕ್ಷಣವೇ ಒಯ್ತೋ ಹಲಿಯ ಪ್ರಾಣ, ನೋಡ್ಯಾರೆಲ್ಲ ಜನ.
ತಕ್ಷಣವಾಯ್ತು ಅಲ್ಲಿಯ ಪ್ರಾಣ, ನೋಡರೆಲ್ಲ ಜನ.
ಆ ಬೆನ್ನು ಮುಲ್ಜಿ ಮನ್ನ ಬಿಡಲಿಲ್ಲ, ಹಿಡಿದು ಕಟ್ಟಿ ಹಾಕ್ಯಾರ ಜನ. ಹಸನ್ನಾಗ ತಿಳಿತು ವರ್ತಮಾನ, ಹಸನ್ನ ಬಂದು ಕೊಲ್ಯಾನು ಮುಲ್ಜಿಮನ, ದೋಷ್ಟನ ಮರ್ದಾನ.
ಹಸನ ಬಂದ ಕೊಲ್ಯಾನ ಮುಲ್ಜಿಮನ, ದುಷ್ಟನ ಮರ್ದಾನ.
ಆ ನಾಡಿನೊಳಗ ಹೆಸರಾಯ್ತು ಲಕ್ಷಂಪುರವನ್ನೂರು ಶರಣರ ಠಾಣ. ಶರಣರ ಮೈಮ ದೊಡ್ಡದಿನ್ನ ಒನ್ನೂರಗ ಮಾಡುವೆ ವಂದಾನ, ಚಂದ್ರಾಸ ತಿಳಿಶಾನ.
ಒನ್ನೋರಗ ಮಾಡವೆ ವಂದಾನ, ಚಂದ್ರಾಸ ತಿಳಿಶಾನ.
ನಮ್ಮ ಕ್ರಿಶ್ ಸೌಂಡ್ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಲು ರೈಟ್ ಸೈಡ್ನಲ್ಲಿರುವ ಸಬ್ಸ್ಕ್ರೈಬ್ ಬಟನ್ ಒತ್ತಿ, ಪಕ್ಕದಲ್ಲೇ ಇರುವ ಗಂಟೆಯ ಬಟನ್ ಒತ್ತಿದ್ರೆ ಹೊಸ ಹೊಸ ವಿಡಿಯೋಗಳನ್ನ, ಸಾಂಗ್ಗಳನ್ನ ಕೇಳ್ತಾ ಆನಂದಿಸಬಹುದು.
ಹಾ, ಹಸನ್ ಹುಸೈನರ ತಂದೆಯ ಕತಿಯನ್ನು ಕುಂತು ಕೆಳರಿ ಜನ. ಅಬೂ ತಾಲಿಬರ ಮಗ ಈತನ ಅಲಿ ಅಂತ ಹೆಸರನ್ನು ಪಡುದಾನ, ಮುಂದ ಕೇಳರಿನ್ನ.
ಅಲಿ ಅಂತ ಹೆಸರನ್ನ ಪಡೆದಾನ ಮುಂದ ಕೇಳರಿನ್ನ.
ಆ ಮಕ್ಕದೊಳಗ ಹುಟ್ಟಿ ಚಿಕ್ಕವ ಇರುವಾಗ ಮುಸ್ಲಿಮ ಜ್ಞಾನ, ಇಸ್ಲಾಮ ಧರ್ಮಕ್ಕ ಸೇರ್ಯಾನ, ಮಹಮ್ಮದರ ಪ್ರೀತಿಯ ಗಳಿಶಾನ, ಇಜ್ರಾತ ಹೋಗಿದ್ದನ.
ಮಹಮ್ಮದರ ಪ್ರೀತಿಯ ಗಳಶಾನ ಇಜ್ರಾತ ಓದಿದನ.
ಆ ಮಕ್ಕದಲ್ಲಿ ಒಮ್ಮೆ ಬರಗಾಲ ಬಂತು, ಕಷ್ಟವಾಯ್ತು ಜೀವನ, ಮಹಮ್ಮದ ಕರುಕೊಂಡು ಹೋಗ್ಯಾನ, ಅಲಿಯನ್ನ ರಕ್ಷಣೆ ಮಾಡ್ಯಾನ, ಮೆಚ್ಚಾನ ಆತನ ಗುಣ.
ಅಲಿಯನ ರಕ್ಷಣೆ ಮಾಡ್ಯಾನ ಮೆಚ್ಚಾನ ತನ ಗುಣ.
ಆ ಇಜರಿ ಎರಡನೇ ವರುಷಕ ಮಹಮ್ಮದ ಮಗಳನ್ನು ಕೊಟ್ಟಾನ, ಫಾತಿಮನ್ನ ಮದುವೆಯ ಮಾಡ್ಯಾನ, ಫಾತಿಮಾ ಅಲಿಯವರ ಜೀವನ ಸರಳ ನಡುದ ದಿನ್ನ.
ಫಾತಿಮಾ ಅಲಿಯವರ ಜೀವನ ಸರಳ ನಡೆದ ದಿನ್ನ.
ಆ ಮುಹಸಿನ್ ಜೈನಬು ಉಮ್ಮು ಕುಲ್ಸುಮು ಹಸನವು ಸೈನಂ, ಐದು ಮಂದಿ ಮಕ್ಕಳಾದರು ಜನನಂ, ಹಿರಿಯವರು ಹಸನವು ಸೈನ ಮಹಮ್ಮದರಿಗೆ ಪ್ರಾಣ.
ಹಿರಿಯರ ಸೈನ ಓ ಸೈನ ಮಮ್ಮದರಿಗೆ ಪ್ರಾಣ.
ಆ ಮೊಹಮ್ಮದನ ಕಾಲಕ ಮುಸ್ಲಿಮರಿಗೆ ವೈರಿಗಳು ಬಾಳ ಜನ, ಬಾಳ ಸಲ ಲಡಾಯಿ ನಡುದವಿನ್ನ, ವೈರಿಗಳನ್ನ ಕಂಡ ತುಂಡ ಮಾಡ್ಯಾನ ಅಲಿ ಬಾಳ ಜಾಣ.
ವೈರಗಳ ಖಂಡ ತುಂಡ ಮಾಡ್ಯಾನ ಅಲೆ ಬಾಳ ಜಾಣ.
ಆ ಉಸ್ಮಾನ್ ಬಿನ್ ಅಫ್ಫಾನ ಕಲೀಫರ ಹತ್ಯೆ ನಡೆದ ಕಾರಣ ಕಲೀಫರು ಇಲ್ಲದಂಗಾಗ್ಯರಿನ್ನ, ನಾಲ್ಕನೇ ಕಲೀಫರ ಸ್ಥಾನ ಖಾಲಿ ಉಳಿತಿನ್ನ.
ನಾಲ್ಕರ ಖಲೀಫರ.